ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಖುಷಿಯಾಗಿದೆ ಅಂದ್ಕೊಂಡಿದ್ದೀನಿ. ನಿನ್ನೆಯಿಂದ 16ನೇ ಕಂತಿನ gruhalakshmi ಎಲ್ಲರ ಅಕೌಂಟಿಗೆ ಬರ್ತಾ ಇದೆ. ಇವತ್ತು ಕೂಡ ಕೆಲವೊಂದಿಷ್ಟು ಮಂದಿಗೆ ಬರ್ತಾ ಇದೆ. ಸಾಕಷ್ಟು ಜನ ಅಂದ್ರೆ ಲಕ್ಷಗಟ್ಟಲೆ ಜನರಿಗೆ ಎಲ್ಲರಿಗೂ ಕೂಡ ಬಂದಿದೆ. ಯಾವ್ಯಾವ ಡಿಸ್ಟಿಕ್ದಲ್ಲಿ ಬಂದಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಯಾಕಂದರೆ ನೀವು ಕಮೆಂಟ್ ಮಾಡೋದ್ರಿಂದ ನಮಗೂ ಗೊತ್ತಾಗುತ್ತೆ ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ, ಯಾವ ಒಂದು ಡಿಸ್ಟಿಕ್ಗೆ ಬಂದಿಲ್ಲ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು 17ನೇ ಕಂತಿನ ಒಂದು gruhalakshmi ಹಣದ ಬಗ್ಗೆ ತಿಳಿದುಕೊಳ್ಳೋಣ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಸಂಪತ್, ನೀವು ನೋಡ್ತಾ ಇರೋದು Sampatmedia channel. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಪ್ಲೀಸ್ ಯಾರೆಲ್ಲ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿ ನಾವು 17ನೇ ಕಂತು ಯಾವಾಗ ಬರುತ್ತೆ, 16ನೇ ಕಂತು ನಿನ್ನಿಂದ ಸ್ಟಾರ್ಟ್ ಮಾಡಿದ್ದಾರೆ ಅಂತ ನಮಗೂ ಗೊತ್ತು. ಆಲ್ಮೋಸ್ಟ್ ಆಲ್ ಇವತ್ತು ನೈಟ್ ಒಳಗಾಗಿ ನಾವು 16ನೇ ಕಂತು ಆಲ್ಮೋಸ್ಟ್ ಆಲ್ ಎಲ್ಲರ ಅಕೌಂಟಿಗೆ DBT ಮುಖಾಂತರ 2000 ರೂಪಾಯಿ ಬಂದೇ ಬರುತ್ತೆ. Do not worry. 16ನೇ ಕಂತಿನ ಬಗ್ಗೆ ಹಾಗೂ 17ನೇ ಕಂತಿನ ಬಗ್ಗೆ ಆಲ್ರೆಡಿ ನಾವು ಹೇಳಿದ ಪ್ರಕಾರ ಅಥವಾ ನೀವು ಕೇಳಿದ ಪ್ರಕಾರ 4000 ರೂಪಾಯಿ ಬರಬೇಕಾಗಿತ್ತು. ಆದರೆ 2000 ರೂಪಾಯಿ ಮಾತ್ರ ಅವರು ಕಳಿಸಿದ್ದಾರೆ. ಇನ್ನು 2000 ರೂಪಾಯಿ ಅಂತ 17ನೇ ಕಂತಿನ ಹಣ ಯಾವಾಗ ಬರುತ್ತೆ ನಿಮಗೂ ಕೂಡ ಕಾಡ್ತಾ ಇರೋಂಥ ಪ್ರಶ್ನೆ. ಅದೇ ರೀತಿಯಿಂದ ರೇಷನ್ ಕಾರ್ಡ್ BPLಗೆ ತಿದ್ದುಪಡಿ ಮಾಡಲಿಕ್ಕೆ ಏನಾದರೂ ಮತ್ತೆ ಕಾಲಾವಕಾಶ ಕೊಡ್ತಾ ಇದ್ದಾರೆ, ಇದರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ನೀವು ತಿಳ್ಕೊಳ್ತಾ ಇದ್ರಿ. ನೀವೇನೂ ಮಾಡೋದು ಬೇಕಾಗಿಲ್ಲ, ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದ್ರೆ ಸಾಕು, ಎಲ್ಲ ಪೂರ್ತಿ ಆದಂಥ ಮಾಹಿತಿ ನಿಮಗೆ ತಿಳಿಯುತ್ತೆ. ನಿಮಗೆ ಹೇಳ್ಬೇಕಂತಂದ್ರೆ ನಮಗೂ ಕೂಡ ತುಂಬ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಪೂರ್ತಿಯಾಗಿ ವಿಡಿಯೋ ಮಾಡಿ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಂಡು gruhalakshmi ಬಗ್ಗೆ ನಿಮಗೆಲ್ಲ ಕಂಪ್ಲೀಟ್ ಆದಂಥ ಮಾಹಿತಿಗಳನ್ನೇ ನಿಮ್ಮ ಮುಂದೆ ತಂದು ನಾವು ಇಡ್ತಾ ಇದ್ವಿ. ಅದೇ ಟೈಮಲ್ಲಿ ಎಕ್ಸಾಕ್ಟ್ ಟೈಮಲ್ಲಿ ನಾವು ಹೇಳುವ ಟೈಮಲ್ಲಿ ಅಮೌಂಟ್ ಕೂಡ ಬಂದರೂ ಕೂಡ ನಮಗೂ ಕೂಡ ತುಂಬ ಖುಷಿ ಆಗುತ್ತೆ. ಈ ರೀತಿ ಅಪ್ಡೇಟ್ಸ್ ಆಗಲಿಕ್ಕೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಕ್ಸಾಕ್ಟ್ ಟೈಮಲ್ಲಿ ನಿಮಗೆ ಮಾಹಿತಿ ಅಂತ ತಲುಪಿಸುವಂಥ ಕೆಲಸ ನಾನು ಮಾಡ್ತೀನಿ. ಸಾಕಷ್ಟು ಜನರು ಯಾರ್ಯಾರು ಅಮೌಂಟ್ ಎಲ್ಲಿಂದ ನೀವು ಕಲೆಕ್ಟ್ ಮಾಡಿದ್ರಿ, ಸಾಕಷ್ಟು ಜನ ಏನು 16ನೇ ಕಂತಿನ ಏನು ದುಡ್ಡು ತೊಗೊಂಡಿದ್ದಾರೆ, ಪ್ಲೀಸ್ ಅವರು ತಮ್ಮ ಬಿಡುವಿನ ಸಮಯದಲ್ಲಿ ಇದೇ ಒಂದು ವಿಡಿಯೋಸ್ ನೋಡಿ ಕೆಳಗಡೆ ಡಿಸ್ಕ್ಸಲ್ಲಿ ಎಲ್ಲಿಂದ ನೀವು ಯಾವ ಡಿಸ್ಟಿಕ್ನಿಂದ ಅಮೌಂಟನ್ನ ನೀವು ತೊಗೊಂಡಿದ್ದೀರಿ ಅನ್ನೋದನ್ನು ತಪ್ಪದೆ ನನಗೆ ಕಮೆಂಟ್ ಮಾಡಿ. ಯಾರೆಲ್ಲ ಅಮೌಂಟ್ ಬಂದಿಲ್ಲ ಪ್ಲೀಸ್ ಒಂದ್ಸರಿ ನಿಮ್ಮ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಸಾಕಷ್ಟು ಜನರಿಗೆ ಬರ್ತಾ ಇದೆ, ಇನ್ನು ಕೆಲವೊಂದಿಷ್ಟು ಜನರಿಗೆ ಬಂದಿಲ್ಲ ಅಂತ. ಸೊ ಇವತ್ತು ನೈಟ್ ಒಳಗಾಗಿ ಎಲ್ಲರಿಗೂ ಬಂದೇ ಬರುತ್ತೆ. ಕೆಲವೊಂದು ಡಿಸ್ಟಿಕ್ದಲ್ಲಿ ಬಂದಿದೆ, ಕೆಲವೊಂದು ಡಿಸ್ಟಿಕ್ನಲ್ಲಿ ಬಂದಿಲ್ಲ. ಹೀಗ್ಯಾಕೆ ಅಂತ ನೀವೇನಾದರೂ ನಮಗೆ ಪ್ರಶ್ನೆ ಮಾಡಿದ್ರೆ ಅಥವಾ ಸರ್ಕಾರಕ್ಕೆ ಪ್ರಶ್ನೆ ಮಾಡಿದ್ರು ಕೂಡ ನಮ್ಮ ಹತ್ರ ಕೂಡ ಆನ್ಸರ್ ಇಲ್ಲ. ಯಾಕಂದ್ರೆ ಸರ್ಕಾರದವರು ಯಾವ ಒಂದು ರ್ಯಾಂಡಮ್ನಲ್ಲಿ ಕಳಿಸ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅಮೌಂಟ್ ಇವತ್ತು ನೈಟ್ ಒಳಗಾಗಿ ನಿಮಗೆ ನಿಮ್ಮ ಎಲ್ಲರ ಅಕೌಂಟಿಗೆ ಬಂದೇ ಬರುತ್ತೆ. ಇನ್ನು 17ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತಂದ್ರೆ ನಾಳೆ ಅಥವಾ ನಾಡಿದ್ದು ಇದೇ ಒಂದು 17ನೇ ಕಂತಿನ ಹಣ gruhalakshmi DBT ಮುಖಾಂತರ ತಮ್ಮೆಲ್ಲರ ಅಕೌಂಟ್ಗೆ ಬರುತ್ತೆ ಅಂತ ಸ್ವತಃ ಸಚಿವೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಧ್ಯಮದ ಜೊತೆ ಮಾತನಾಡುವಾಗ ಪೂರ್ತಿಯಾಗಿ ಅಂತ ವಿವರಿಸಿ ಇವತ್ತಿನಿಂದ ಬಿಲ್ಲಿಂಗ್ ಸ್ಟಾರ್ಟ್ ಆಗಿದೆ ಅಂತ ಅವರು ಕೂಡ ಹೇಳಿದ್ದಾರೆ. ಅವರ ಪ್ರಕಾರ ಒಂದು 10ರಿಂದ 12 ದಿನದಲ್ಲಿ 17ನೇ ಕಂತಿನ ಹಣ ಅಂದರೆ ಇವತ್ತಿನಿಂದ ಬಿಲ್ಲಿಂಗ್ ಸ್ಟಾರ್ಟ್ ಆಗಿದೆ 17ನೇ ಕಂತಿಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ದಿಂದ. ಸೊ ನನ್ನ ಪ್ರಕಾರ ಒಂದು 10ರಿಂದ 12 ದಿನದಲ್ಲಿ 17ನೇ ಕಂತಿನ ಹಣ ಬಂದು ತಲುಪುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಧ್ಯಮದ ಜೊತೆ ಮಾತನಾಡುವಾಗ ಕೆಲವೊಂದಿಷ್ಟು ಜನರಿಗೆ ಸಂದೇಶವನ್ನು ಕೂಡ ಕಳಿಸಿದ್ದಾರೆ. ಅವರು ಒಂದು ಅಂದರೆ ಜನರ ಒಂದು ಏನೇನು ಪ್ರಶ್ನೆ ಮೂಡ್ತಾ ಇತ್ತು, ಆ ಪ್ರಶ್ನೆಗಳನ್ನು ಮೀಡಿಯಾದವರು ಏನು ಕೇಳಿದಾರೆ ಅವ್ರಿಗೆ ಕೆಲವೊಂದಿಷ್ಟು ಸ್ಪಂದನೆ ಮಾಡ್ತಾ, ಆ ಸ್ಪಂದನೆ ಮಾಡಿದಂಥ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ನಿಮಗೆ ಹೇಳ್ತಾ ಇದ್ದೀನಿ. ಅವ್ರು ಹೇಳಿದ ಪ್ರಕಾರ ಯಾವುದೇ ಭೇದ ಭಾವ ಇಲ್ಲದೆ, ಯಾವುದೇ ಫಿಲ್ಟರ್ ಇಲ್ಲದೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ gruhalakshmi ಫಲಾನುಭವಿಗಳಿಗಾಗಿ, ಅವ್ರೆಲ್ಲರ ಅಕೌಂಟ್ಗೂ ನಾವು 5 ವರ್ಷಗಳ ಕಾಲ ಸತತವಾಗಿ ಪ್ರತಿ ತಿಂಗಳು 2000 ರೂಪಾಯಿ ಸಂದಾಯ ಮಾಡೇ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮೀಡಿಯಾ ಮುಂದೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತೆ ಅವರು ಮಾತನಾಡುವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸರ್ಕಾರ ಹತ್ರ ಏನೂ ದುಡ್ಡಿಲ್ಲ ಅಂತ ಏನೂ ಇಲ್ಲ, ಫಿಲ್ಟರ್ ಯಾವುದೇ ರೀತಿಯಿಂದ ಫಿಲ್ಟರ್ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನೋ ಯಾವುದೇ ರೀತಿಯಿಂದ ಭೇದ ಭಾವ ಮಾಡದೆ ಎಲ್ಲರಿಗೂ ಕೂಡ ನಾವು ಅಮೌಂಟ್ ಹಾಕಿ ಹಾಕ್ತೀವಿ, ಅದ್ರ ಬಗ್ಗೆ ನೀವು ಯಾವುದೇ ರೀತಿಯಿಂದ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತ ಅವರು ಕೂಡ ತಿಳಿಸಿದ್ದಾರೆ. ರೀತಿ ಅವ್ರು ಎಲ್ಲರಿಗೂ ಕೂಡ ಸತತವಾಗಿ ನಾವು 5 ವರ್ಷಗಳ ಕಾಲ 2000 ರೂಪಾಯಿ ಹಣ ಕೊಟ್ಟೆ ಕೊಡ್ತೀವಿ ಅಂತ ಸ್ಪಷ್ಟವಾಗಿ ಈ ವಿಚಾರವನ್ನು ಕೊಟ್ಟಿದ್ದಾರೆ. ಯಾರು ಕೂಡ ಅನುಮಾನ ದೃಷ್ಟಿಯಿಂದ ಇಟ್ಕೊಳ್ಬೇಡಿ, ಯಾವುದೇ ಪಕ್ಷದವರಾಗಿದ್ದರೂ ಕೂಡ ನಾವು ಮಾತ್ರ ಎಲ್ಲರಿಗೂ ಅಂದ್ರೆ gruhalakshmi ಫಲಾನುಭವಿಗಳಿಗೆ ನಾವು ದುಡ್ಡನ್ನು ಹಾಕಿ ಹಾಕ್ತೇವೆ ಅಂತ ಅವರು ತಿಳಿಸಿದ್ದಾರೆ. ಇಷ್ಟ್ಯಾಕೆ ಲೇಟ್ ಅಂತ ಅವರು ಮಾಧ್ಯಮದವರು 2-3 ತಿಂಗಳಿಂದ ಇಷ್ಟೊಂದು ಲೇಟ್ ಆಗ್ತಾ ಇದೆ ಯಾಕೆ ಅಂತ ಪ್ರಶ್ನೆ ಕೇಳಿದಾಗ ಅವರು ಪ್ರತಿಕ್ರಿಯೆ ಯಾವ ರೀತಿ ಅಂತಂದ್ರೆ, ಕೆಲವೊಂದಿಷ್ಟು ಟೆಕ್ನಿಕಲ್ ಇಶ್ಯೂ ಇರುವುದರಿಂದ ಹಾಗೂ ನನ್ನ ವೈಯಕ್ತಿಕ ಒಂದು ಕೆಲವೊಂದಿಷ್ಟು ವೈಯಕ್ತಿಕ ಇಶ್ಯೂ ಮತ್ತೆ ಅವ್ರಿಗೆ ಆಕ್ಸಿಡೆಂಟ್ ಕೂಡ ಆಗಿತ್ತು, ನಿಮ್ಗೆ ಕೂಡ ಗೊತ್ತು. ಆ ಒಂದು ತೊಂದರೆಗಳಿಂದ 2-3 ತಿಂಗಳು ಲೇಟಾಗಿ ಸಂದಾಯ ಮಾಡುವ ಪರಿಸ್ಥಿತಿ ಬಂದಿದೆ. ಈ ರೀತಿ ಮುಂದೆ ಆಗದಂಗೆ ನಾವು ನೋಡ್ಕೊಳ್ತೀವಿ ಕೂಡ ಅಂತ ಅವರು ಕೂಡ ಭರವಸೆನ ಕೂಡ ನೀಡಿದ್ದಾರೆ. ಕೆಲವೊಂದಿಷ್ಟು ಜನ ನಮಗೆ ಕಮೆಂಟ್ ಮಾಡಿ ಕೂಡ ಕೇಳ್ತಾರೆ, gruhalakshmi ಅಪ್ಲಿಕೇಶನ್ ಇವಾಗ ಹಾಕ್ಬೋದು ಅಂತ. ಖಂಡಿತವಾಗಿ ಹಾಕ್ಬೋದು, ಏನೂ ತೊಂದರೆ ಇಲ್ಲ. ನೀವು BPL ಹೊಸ ಕಾರ್ಡನ್ನು ನೀವು ತೆಗೆದುಕೊಂಡಿದ್ರೆ ಇಮಿಡಿಯೇಟ್ಲಿ ನೀವು ಕೂಡ ಒಂದು ಆನ್ಲೈನ್ ಸೆಂಟರ್ದಲ್ಲಿ ಹೋಗಿ gruhalakshmi ಅಪ್ಲಿಕೇಶನ್ ಒಂದು ಹಾಕೊಳ್ಳಿ. ಆದರೂ ಕೂಡ ನಿಮಗೆ ಏನೂ ತೊಂದರೆ ಇಲ್ಲ, ಇವಾಗ ಕೂಡ ಹಾಕಬಹುದು. ಆದರೆ gruhalakshmi ಹಣವನ್ನು DBT ಮುಖಾಂತರ ನಿಮಗೆ ಬರಲಿಕ್ಕೆ ಅಟ್ಲೀಸ್ಟ್ ಒಂದು 2-3 ತಿಂಗಳಾದರೂ ತಗೊಳುತ್ತೆ ಸ್ಟಾರ್ಟ್ ಆಗಲಿಕ್ಕೆ, ಅಮೌಂಟ್ ಬರಲಿಕ್ಕೆ. ಇನ್ನು BPL ಕಾರ್ಡ್ದವ್ರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದ್ರೆ BPL ಕಾರ್ಡ್ದವ್ರಿಗೆ ಯಾಕೆ ಗುಡ್ ನ್ಯೂಸ್ ಅಂತಂದರೆ ಸಾಕಷ್ಟು ಕಾಲಾವಕಾಶ ಕೊಟ್ಟಿದ್ರು. ಆದರೆ ಇವಾಗ ಮಾತ್ರ ಮಾರ್ಚ್ 31ರವರೆಗೆ ಅದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಮಾರ್ಚ್ 1ರವರೆಗೆ ನಿಮ್ಮ ರೇಷನ್ ಕಾರ್ಡ್ದಲ್ಲಿ ಏನಾದರೂ ಹೆಸರು ತಿದ್ದುಪಡಿ ಆಗಿರ್ಬೋದು, ಏನಾದರೂ ತಿದ್ದುಪಡಿ ಕೂಡ ಇದ್ರೂ ಕೂಡ ಅದನ್ನು ನೀವು ಸಂಪೂರ್ಣವಾದಂಥ ಸದುಪಯೋಗವನ್ನು ತಗೊಳ್ಳಿ ಮತ್ತು ತಿದ್ದುಪಡಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇಂಪಾರ್ಟೆಂಟ್ ಮಾಹಿತಿ ನಿಮಗೆ ರಾಜ್ಯ ಸರ್ಕಾರದವ್ರು ಕೊಟ್ಟಿದೆ ಅಂತಂದರೆ, 5 kg ಅಕ್ಕಿ ಬದಲು ಏನು ಹಣ ಬರ್ತಾ ಇತ್ತು ಅಂದರೆ ಅಕ್ಕಿ ಬದಲು ಹಣ ಏನು ಕೊಡ್ತಾ ಇದ್ರು, ಆ ಅಕ್ಕಿ ಬದಲು ಹಣ ಫೆಬ್ರವರಿ ತಿಂಗಳಿಂದ ಬಂದ್ ಮಾಡ್ತಾರೆ. ಇದೇ ಫೆಬ್ರವರಿ ತಿಂಗಳಿಂದ ಬಂದ್ ಮಾಡ್ತಾರೆ. ಇನ್ನು ಮುಂದೆ ಅಕ್ಕಿ ಬದಲು ಹಣವನ್ನು ಕೊಡದೆ ಅಕ್ಕಿನೇ ಕೊಡ್ತಾರಂತ ಸರ್ಕಾರ ಹೇಳ್ತಾ ಇದೆ. ನೋಡಬೇಕು, ಅದು ಕಾದ್ ನೋಡಬೇಕು ಏನೇನು ಮುಂದುವರಿಯುತ್ತೆ ಅಂತ. ಅದ್ರ ಬಗ್ಗೆ ಏನಾದರೂ ಇದಕ್ಕಿಂತ ಇಂಪಾರ್ಟೆಂಟ್ ಮಾಹಿತಿ ಏನಾದರೂ ಬಂದರೆ ಅಥವಾ ಇನ್ಫಾರ್ಮೇಷನ್ ಬಂದರೆ ಖಂಡಿತವಾಗಿ ನಿಮಗೊಂದು ವಿಡಿಯೋ, ಡೆಡಿಕೇಟೆಡ್ ವಿಡಿಯೋವನ್ನು ಮಾಡಿ ಹಾಕ್ತೇವೆ. ಅವ್ರ ಪ್ರಕಾರ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಏನು ಅಕ್ಕಿ ಬದಲು ಹಣ ಏನು ಕೊಡ್ತಾ ಇದ್ರು, ಫೆಬ್ರವರಿ ಮಾರ್ಚ್ಗೆ 5-5 ಕಿಲೋ, 5-5 ಕಿಲೋ ಬಗ್ಗೆ ಅಮೌಂಟ್ ಏನು ಕೊಡ್ತಾ ಇದ್ರಲ್ಲ, ಫೆಬ್ರವರಿದ 5 ಕಿಲೋ, ಮಾರ್ಚ್ದ 5 ಕಿಲೋ, ಅದೇ ರೀತಿಯಿಂದ ಏಪ್ರಿಲ್ಗೆ 5 ಕಿಲೋ, ಇದನ್ನು 3 ತಿಂಗಳ ಏಪ್ರಿಲ್ದಲ್ಲಿ 15 ಕಿಲೋ 15 ಕೆಜಿ ಅಕ್ಕಿಯನ್ನು ನಿಮಗೆ ಕೊಡ್ತಾರೆ ಅಂತ ಸರ್ಕಾರದವರು ತಿಳಿಸಿದ್ದಾರೆ. ಇಲ್ಲಿಗೆ ನನ್ನ ವಿಡಿಯೋಸ್ನ ಸ್ಟಾಪ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಸಾಕಷ್ಟು ಮಾಹಿತಿಗಳನ್ನು ತಿಳ್ಕೊಂಡಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಯಾರೆಲ್ಲ gruhalakshmi ಬಗ್ಗೆ ಹಣ ತೆಗೆದುಕೊಂಡಿದ್ದೀರಿ, ಪ್ಲೀಸ್ ಅವರು ಪ್ಲೀಸ್ ನಿಮ್ಮ ಡಿಸ್ಟ್ರಿಕ್ಟ್ ನಾನು ಹಾಕಿ ಅಮೌಂಟ್ ರಿಸೀವ್ ಮಾಡಿದ್ದೀರಿ ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದು ನಮಗೂ ಕೂಡ ನಮ್ಮ ವ್ಯೂವರ್ಸ್ ಎಲ್ಲಿಂದ ನೋಡ್ತಾ ಇದ್ದಾರೆ ಅಂತ ನಮಗೂ ಕೂಡ ಕನ್ಫರ್ಮ್ ಆಗುತ್ತೆ. ಸೊ ಈ ಮತ್ತೊಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಿಂದ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.